ಹಲ್ಲೆಲೂಯಾ.
ಹಾಲೆಲೂಯಾ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಅತ್ಯುತ್ತಮವಾದ ಒಂದು ಸಮಯನ ಕೊಟ್ಟು ದೇವರ ವಾಕ್ಯವನ್ನು ಹಂಚುವಂತ ಒಂದು ಅವಕಾಶನ ಕೊಟ್ಟಿದ್ದಾರೆ. ಇಂದು ದೇವರು ನನ್ನ ಕೂಡ ಏನು ಮಾತಾಡಿದ್ದಾರೆ ಅದು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಸೊ ಪ್ರತಿದಿನ ನಾವೇನ್ ಮಾಡ್ತೀವಿ, ಕ್ರೈಸ್ತರಾದ ನಾವು ಏನ್ ಮಾಡ್ತಾ ಇದ್ದೆ, ದಿನನಿತ್ಯದಲ್ಲಿ ತುಂಬಾ ಹೋರಾಟ ಮಾಡ್ತಾ ಇದ್ವಂತೆ, ತುಂಬಾ ಯುದ್ಧ ಮಾಡ್ತಾ ಇದ್ವಂತೆ. ಎಲ್ಲಿ ಗೊತ್ತಾ, ಒಂದು ಮೈಂಡಲ್ಲಿ ಮಾಡ್ತಾ ಇದ್ದೆ, ಹಲವಾರು ಪರಿಸ್ಥಿತಿಗಳು ಸಿಚುವೇಶನ್ವರೆಗೂ ನಾವು ಯುದ್ಧ ಮಾಡ್ತಾ ಇದ್ವಂತೆ. ಒಂದು ಫಿನಾನ್ಷಿಯಲ್ ವಿರುದ್ಧವಾಗಿ ಎಷ್ಟೊಂದು ಸಾಲಗಳು, ಒಂದು ಬಾಧೆಗಳು ಇರ್ಬೋದು, ಇಲ್ಲ ಒಂದು ಪರಿಸ್ಥಿತಿಗಳು ನೋಡ್ಬಿಟ್ಟು ಯಾವುದೇ ಒಂದು ಭವಿಷ್ಯದ ಕುರಿತಾಗಿರ್ಬೋದು, ಎಲ್ಲದೂ ನಾವು ಯುದ್ಧ ಮಾಡ್ಕೊಂಡೇ ಇದೀವಂತೆ. ಫುಲ್ ಮೈಂಡಲ್ಲಿ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಇದೇನು ಮಾಡಬೇಕು, ಅದೇನು ಮಾಡ್ಬೇಕಂತ ತುಂಬ ಆಲೋಚನೆಗಳಿರ್ತಂತೆ. ಯಾವಾಗಲೂ ಯುದ್ಧ ನಡೀತಾ ಇರುತ್ತೆ ಅಂತ. ಫುಲ್ ಡೇ ಎದ್ದಾಗ್ಲಿಂದ ಮಲ್ಕೋ ಗಂಟ ಯುದ್ಧ ಮಾಡ್ತಾನೆ ಇರ್ತೀವಂತೆ. ಸೊ ಇದೆಲ್ಲ ಒಂದು ಸನ್ನಿವೇಶಗಳಿರ್ಬೋದು. ಬಟ್ ನಿಮ್ಗೊಂದು ಗೊತ್ತಾ, ವಾಕ್ಯದಲ್ಲಿ ದೇವರು ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನ ಕೈಲಿ ಒಪ್ಪಿಸ್ಕೊಡು ಅಂತ ಹೇಳ್ತಾರೆ ದೇವರು. ನನ್ನ ಕೈಲಿ ಒಪ್ಪಿಸ್ಕೊಟ್ಟು ನೀವು ಸಮಾಧಾನದಿಂದ ಅಂತ ಹೇಳುತ್ತೆ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಾವು ದೇವರಿಗೆ ಮೊರೆ ಇಡಬೇಕಂತೆ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಮೊರೆ ಇಡುವಾಗ ಹೇಗೆ ಒಂದು ಇಸ್ರಾಯೇಲನ್ನು ಒಂದು ಐಗುಪ್ತ ದೇಶದಿಂದ ಕರೆದುಕೊಂಡು ಬರುವಾಗ ನಿಮ್ಗೆಲ್ಲರಿಗೂ ಒಂದು ತಿಳಿದಂಥ ಒಂದು ಸಂಗತಿ ಏನಂತ ಹೇಳಿದ್ರೆ, ಅವ್ರು ಎಲ್ಲಿ ಬಂದು ನಿಂತ್ಕೊಂತಾರೆ ಅಂದ್ರೆ ಫುಲ್ ಮುಂದೆ ಏನು ಹೋಪೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಬಂದು ನಿಂತ್ಕೊಂತಾರೆ. ಏನಂತ ಹೇಳಿದ್ರೆ, ನೆಕ್ಸ್ಟ್ ಮುಂದೆ ನೋಡಿದ್ರೆ ಕೆಂಪು ಸಮುದ್ರ ಇದೆ, ಹಿಂದೆ ನೋಡಿದ್ರೆ ಫರೋಹನ ಸೈನ್ಯ ಬರ್ತಾರಂತೆ, ಅವ್ರಿಗೆ ಎಲ್ಲೂ ತಪ್ಸ್ಕೊಳ್ಳೋ ಹೋಗಕ್ ಚಾನ್ಸೇ ಇಲ್ವಂತೆ ಅಂತ ಒಂದು ಪರಿಸ್ಥಿತಿಯಲ್ಲಿ ಬಂದಿರ್ತಾರಂತೆ. ಇದೇ ಒಂದು ಪರಿಸ್ಥಿತಿ ನಮ್ಮ ಜೊತೆ ನಾವು ಅನುಭವಿಸ್ತದೆ. ಎಲ್ಲ ಕಡೆ ಹೋದ್ರೆ ಏನಪ್ಪ, ಎಲ್ಲ ಕಡೆಯಿಂದ ಫುಲ್ ಸರೌಂಡಿಂಗ್ಸ್ ಆಗ್ಬಿಟ್ಟು ನಾವು ಎಲ್ಲೋಗ್ಲಿ, ಈ ಕಡೆ ನೋಡಿದ್ರೆ ಫಿನಾನ್ಷಿಯಲ್ ಇದೆ, ಈ ಕಡೆ ನೋಡಿದ್ರೆ ಎಜುಕೇಶನ್ ಇದೆ, ಈ ಕಡೆ ನೋಡಿದ್ರೆ ಕೆಲಸದ ಒಂದು ಬಾಧೆ, ಒಂದು ಪ್ರೆಷರ್ ಇದೆ. ಸೊ ಎಲ್ಲ ಕಡೆಯಿಂದ ಹೋರಾಟ ಮಾಡ್ತಾರೆ. ಬಟ್ ಇದೇ ತರ ಸಿಕ್ಕಾಕೊಂಡ್ವಂತೆ. ಬಟ್ ಆದ್ರೆ ಅಲ್ಲಿ ನೋಡ್ಕೋಬೇಕಂದ್ರೆ ಇಸ್ರಾಯೇಲ್ ಸಿಕ್ಕಾಕೊಂಡವರ. ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರು ಮತ್ತೆ ಹದಿನಾಲ್ಕನೇ ವಚನ.
ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ.
ಸೊ ಇಲ್ಲಿ ಏನ್ ಮೋಶೆ ಫಸ್ಟ್ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಾವು ತುಂಬಾ ಭಯ ಪಡ್ಕೊಂತೀವಿ ಅಂತ ಸಿಚುವೇಶನ್ ನೋಡ್ಬಿಟ್ಟು ಪರಿಸ್ಥಿತಿಗಳು ನಮ್ಮ ಜೀವಿತ ಕುರಿತಾಗಿ ನಾವು ಎಷ್ಟೊಂದ್ಸಲ ಭಯ ಪಡ್ಕೋವಾಗ ಇಲ್ಲಿನೂ ಏನಾಗಿದೆ, ಸೇಮ್ ಸಿಚುವೇಶನ್ ಇಸ್ರಾಯೇಲ್ಗೂ ಬಂದಿದೆ. ಇಸ್ರಾಯೇಲ್ ಏನ್ ಮಾಡ್ತಾರೆ, ಭಯ ಪಡ್ಕೊಂತಾ ಇದಾರೆ. ಸೊ ಯಾರಿಗಾದ್ರೂ ಆ ಪರಿಸ್ಥಿತಿಯಲ್ಲಿ ನಾವು ಸೆಂಟ್ರಲ್ ನಿಂತ್ಕೊಂಡಾಗ ಹಿಂದೆ ಮುಂದೆ ಎಲ್ಲ ಕಡೆಯಿಂದ ಅಟ್ಯಾಕ್ ಆಗಿದಾಗ ನಾವೇನ್ ಮಾಡ್ತೀವಿ, ಭಯ ಪಡ್ಕೊಂತೀವಿ ಅಂತ. ಅದಕ್ಕೆ ಫಸ್ಟ್ ದೇವ್ರು ಏನ್ ಹೇಳ್ತಾರೆ, ಮೋಶೆ ಮುಖಾಂತರ ದೇವ್ರು ಏನ್ ಮಾತಾಡ್ಸ್ತಾ ಇದಾರೆ ಅಂದ್ರೆ, ಮೊದಲನೇದಾಗಿ ಅಂಜಬೇಡಿರಿ, ಆಮೇಲೆ
ಸುಮ್ಮನೆ ನಿಂತುಕೊಂಡು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ.
ಸೊ ಇಲ್ಲಿ ಏನ್ ಹೇಳ್ತಾರೆ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ ಅಂತ ಹೇಳಿದೆ.
ನೋಡಿರಿ.
ಆಮೇಲೆ ನೋಡ್ಕೊಂಡು ಮುಂದೆ ಏನಿದೆ ಅಂತ,
ನೀವು ಈ ಹೊತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಮುಂದೆ ನೋಡುವುದೇ ಇಲ್ಲ.
ಆಮೇಲೆ ಆಮೇಲೆ ಮುಂದಕ್ಕೆ
ಯೆಹೋವನು ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು.
ಸೊ ಇಲ್ಲಿ ವಾಕ್ಯ ಏನ್ ಹೇಳುತ್ತಂದ್ರೆ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಅಂತ ಹೇಳುತ್ತೆ. ಸೊ ಜೀವಿತ ಎಂಬ ಒಂದು ಹೋರಾಟದಲ್ಲಿ ನಾವು ಹೋರಾಡ್ತಾ ಇದೀವಲ್ಲ, ಡೈಲಿ ಸಿಚುವೇಶನ್ ಏನಾಗ್ಬೋದು ಮುಂದೆ, ಇಲ್ಲ ಈ ಫಿನಾನ್ಷಿಯಲ್ ಇಂದ ವಿರುದ್ಧವಾಗಿ ಹೋರಾಡ್ತಾ ಇದೀವ, ಇಲ್ಲ ಭವಿಷ್ಯದ ಕುರಿತಾಗಿ ಹೋರಾಡ್ತಾ ಇದೀವ, ಎಲ್ಲ ಹೋರಾಡ್ಬೋದು. ಬಟ್ ದೇವ್ರಿಗೆ ಒಂದು ಸಮಯದಲ್ಲಿ ಹೇಳ್ತಾರೆ, ನೀವು ಮೊದಲದಾಗಿ ದೇವರಿಗೆ ಮೊರೆ ಇಡ್ರಿ, ದೇವರಿಗೆ ಪ್ರಾರ್ಥನೆ ಮಾಡಿ. ಫಸ್ಟ್ ಏನಂದ್ರೆ ಪ್ರೇಯರ್, ಪ್ರೇಯರಲ್ಲಿ ಹೋಗ್ಬಿಟ್ಟು ದೇವ್ರಿಗೆ ಮೊರೆ ಇಟ್ಟಾಗ ದೇವ್ರು ಹೇಳ್ತಾ ಇದಾರೆ, ಅಂಜಬೇಡಬೇಡ್ರಿ, ಅಂಜಬೇಡ್ರಿ, ಭಯ ಪಡ್ಕೋಬೇಡ್ರಿ, ಯಾಕಂದ್ರೆ ನಿಮಗೋಸ್ಕರ ನಾನೇ ಯುದ್ಧ ಮಾಡ್ತೀನಿ, ನೀವೇನ್ ಮಾಡಿ ಸ್ಟಿಲ್ ಆಗಿ ಸುಮ್ಮನೆ ನಿಂತ್ಕೊಂಡಿರಿ. ಅದು ಸ್ಟಿಲ್ ಅಂದ್ರೆ ಏನ್ ಗೊತ್ತಾ ತೋರಿಸುತ್ತೆ, ಅವ್ನು ಸುಮ್ಮನೆ ನಿಂತ್ಕೊಂಡಿರೋಂತ ಹೇ ವರ್ಡ್ ಏನ್ ಹೇಳುತ್ತಂದ್ರೆ ನಮ್ಮ ನಂಬಿಕೆಯನ್ನು ತೋರಿಸುತ್ತಂತಲ್ಲಿ. ಸೊ ಸುಮ್ಮನೆ ನಿಂತ್ಕೊಳ್ಳೋದಂದ್ರೆ ಇದಲ್ಲ, ಬಟ್ ನಮ್ಮ ನಂಬಿಕೆ ಎಷ್ಟಿದೆ ಅಲ್ಲಿ ನಮ್ಮ ನಂಬಿಕೆ ತೋರಿಸಿದ್ರೆ ನಾವು ನಂಬಿಕೆಯಲ್ಲಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಸೈಲೆಂಟ್ ಆಗಿರುವುದಾದರೆ ದೇವರೇ ನಮಗೋಸ್ಕರ ಯುದ್ಧ ಮಾಡುವ ಆತನಾಗಿದ್ದಾನಂತೆ. ಸೊ ಅದಕ್ಕೆ ಹೇಳ್ಬೇಕು, ಫಸ್ಟ್ನೇದಾಗಿ ನಾವು ಪ್ರಾರ್ಥನೆ ಮಾಡ್ಕೊಂಡು ನಿಮ್ಗೆ ಎಲ್ಲ ಪರಿಸ್ಥಿತಿಗಳು ಬಂದಾಗ ಪ್ರಾರ್ಥನೆ ಮಾಡ್ಕೊಂಡು ದೇವರಿಗೆ ಮೊರೆ ಇಡುವಾಗ ದೇವರೇ ನಮಗೋಸ್ಕರ ಯುದ್ಧ ಮಾಡುವ ಆತನಾಗಿದ್ದಾನಂತೆ. ಸೊ ಇನ್ನೊಂದು ನೋಡ್ಕೋಬೇಕಂತ ಹೇಳಿದ್ರೆ ಎಷ್ಟೊಂದು ನಾವು ಅನ್ಕೋಬೋದು ದೇವರಿಂದ ಅಸಾ ದೇವರಿಂದ ಇದು ಸಾಧ್ಯ ಆಗುತ್ತಾ? ಯಾಕಂದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗುತ್ತೆ ಅಂದ್ರೆ ದೊಡ್ಡ ಒಂದು ಯೆರಿಕೋ ಗೋಡೆಗಿಂತ ಜಾಸ್ತಿ ಅನ್ಕೊಂಡ್ಬಿಡ್ತೀವಿ. ಯೆರಿಕೋ ಗೋಡೆ ಎಷ್ಟು ಸ್ಟ್ರಾಂಗ್ ಆಗಿತ್ತು, ಬಟ್ ಅದಕ್ಕಿಂತ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ನಾವು ಚಿಕ್ಕ ವಿಷಯದ ಹಿಡ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಂಡು ಎಷ್ಟೊಂದು ವರಿ ಮಾಡ್ಕೊಂತ ಇರ್ತಂತೆ. ಹೇಗೆ ಇದನ್ನ ನಾನು ಹೋರಾಡ್ಲಿ, ಹೇಗೆ ನಾನು ಇದನ್ನ ಜಯಿಸ್ಲಿ ಅಂತ ಇರುವಾಗ ಎರಡನೇದಾಗಿ ಏನ್ ಹೇಳುತ್ತಂತೆ, ನಾವು ಪ್ರೇಸ್ ಮಾಡ್ಕೋಬೇಕಂತೆ, ದೇವರಿಗೆ ಸ್ತುತಿ ಮಾಡ್ಕೊಂತ ಇರ್ಬೇಕಂತೆ. ಅಂತ ಆದ್ರೆ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಪರಿಸ್ಥಿತಿಗಳು ಯೆರಿಕೋ ಗೋಡೆ ಎಷ್ಟು ಸ್ಟ್ರಾಂಗ್ ಆಗಿದ್ರು ಎತ್ತರವಾಗಿ ಎಷ್ಟೇ ಒಂದು ಅದನ್ನ ಇಂಪಾಸಿಬಲ್, ಯಾವ ಮನುಷ್ಯನಿಂದ ಅದನ್ನ ಬೀಳ್ಸಕ್ಕೆ ಆಗಲ್ಲ ಅಂತ ಅನ್ಕೊಂತ ಇದ್ದೀರಾ. ಬಟ್ ನಾವೇನ್ ಮಾಡ್ಬೇಕಂತ ಅಂತ ಪರಿಸ್ಥಿತಿಗಳಿದ್ದಾಗ್ಲೂ ಸೆಕೆಂಡ್ ಆದಾಗ ಏನ್ ಮಾಡ್ಬೇಕಂತ ಪ್ರೇಸ್ ಮಾಡ್ಬೇಕಂತ, ದೇವ್ರನ್ನ ಸ್ತುತಿ ಮಾಡ್ಕೊಂತ ಇರ್ಬೇಕಂತೆ. ಯಾಕಂದ್ರೆ ಯೋಶನ ಒಂದು ಸಮಯದಲ್ಲಿ ನಾವೆಲ್ಲ ನೋಡ್ಕೊಂಡಿದ್ವಿ ಏನಂತ ಹೇಳಿದ್ರೆ, ಅಂತ ಒಂದು ಸ್ಟ್ರಾಂಗ್ನ ಒಂದು ವಾಲ್ನ ಏನಂತಾರೆ ಇಸ್ರಾಯೇಲ್ ಹೋಗ್ಬಿಟ್ಟು ಫುಲ್ ಕಲ್ ತಗೊಂಡು ಹೊಡೆದ್ಬಿಟ್ಟು ಏನ್ ಬೀಳಿಸ್ಲಿಲ್ಲ, ಅವ್ರು ಏನೂ ಮಾಡ್ಲಿಲ್ಲ. ಬಟ್ ಬದಲಾಗಿ ಏನ್ ಮಾಡಿದ್ರು, ದೇವರನ್ನ ಸ್ತುತಿ ಮಾಡಿದ್ರಂತೆ. ಈಗ ನಮ್ಮ ಜೀವಿತದಲ್ಲಿ ಅಷ್ಟೇ ಎಂತ ಯೆರಿಕೋ ಗೋಡೆ ಅಂತ ಒಂದು ಸಮಸ್ಯೆಗಳು ಏನೇ ಕಷ್ಟಗಳು ಇರ್ಬೋದು, ಬಟ್ ನಾವೇನ್ ಮಾಡ್ಬೇಕಂತೆ, ದೇವರನ್ನ ಸ್ತುತಿ ಮಾಡುವಾಗ ದೇವರೇ ನಮ್ಮ ಮುಂದೆ ಹೋಗಿ ನಮಗೋಸ್ಕರ ಯುದ್ಧ ಮಾಡಿ ಅದನ್ನ ಹೇಗ್ ಮಾಡ್ತಾರೆ ಅಂದ್ರೆ ಕಂಪ್ಲೀಟ್ ಆಗಿ ನೆಲಸಮ ಮಾಡ್ತಾರಂತೆ. ನಾವ್ ಅದ್ರ ಮುಂದೆ ನೆಟ್ಟಗೆ ನಡ್ಕೊಂಡು ಹೋಗೋದಂತೆ, ಅದರಿಂದ ನಮ್ಗೆ ಜಯ ಸಿಗುವಂತದ್ದಾಗಿದೆ ಅಂತೆ. ಸೊ ಎರಡು ಒಂದು ಫಸ್ಟ್ ಏನಾಗಿದೆ, ನಾವು ಪ್ರಾರ್ಥನೆ ಮಾಡ್ಕೋಬೇಕು, ದೇವರಿಗೆ ಮೊರೆ ಇಡ್ಬೇಕಾಗಿದೆ. ಸೊ ಎರಡನೇದಾಗಿ ಏನ್ ಮಾಡ್ಬೇಕಂದ್ರೆ ಪ್ರೇಸ್ ಮಾಡ್ಬೇಕಾಗಿದೆ. ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಸೊ ನಿಮ್ಗೆಲ್ಲರಿಗೂ ಹಳೆ ಒಡಂಬಡಿಕೆಯ ಒಬ್ಬ ವ್ಯಕ್ತಿ ಒಂದು ರಾಜನ ಬಗ್ಗೆ ಹೇಳ್ಬೇಕಂದ್ರೆ ಹಿಜ್ಕೀಯನೊಬ್ಬ ಅರಸನು ಬರ್ತಾನೆ. ಸೊ ಅವ್ನು ಬಂದಾಗ ಏನಾಗುತ್ತೆ ಅಂದ್ರೆ ಅವನ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ವೈರಿ ಅಂತ ಹೇಳಿದ್ರೆ ಅವನ ಅಶ್ಶೂರದ ಅರಸನಾದ ಸನ್ಹೇರೀಬನ್ ಬರ್ತಾನೆ. ಸೊ ಆ ವ್ಯಕ್ತಿ ನೋಡ್ಕೋಬೇಕಂದ್ರೆ ಅವ್ನ್ ಎಲ್ಲಾ ಕಡೆ ಹೋದಾಗ್ಲೂ ಅವ್ನಿಗೆ ಜಯ ಸಿಗ್ತೈತಂತೆ. ಅವ್ನ್ ಯಾವ್ಯಾವ ಊರುಗಳಿಗೆ ಹೋಗ್ತಾನೆ ಫುಲ್ ಸ್ಟ್ರಾಂಗ್ ಅಂದ್ರೆ ತುಂಬಾ ಬಲವಾದ ಒಂದು ಸೈನ್ಯ ಇತ್ತಂತೆ. ಅವ್ನು ಎಲ್ಲೇ ಹೋದ್ರು ಯುದ್ಧ ಮಾಡ್ಕೊಂಡ್ ಬರ್ತಾನಂತೆ, ಜಯ ಸಿಗ್ತಾ ಇತ್ತಂತೆ. ಹಾಗೆ ಎಲ್ಲಾ ದೇವ್ರುಗಳು ಯಾವ ದೇವ್ರುನು ಇವಾಗ ಹೆಂಗೆ ಇವ್ರನ್ನ ಹಿಜ್ಕೀಯನಿಗೆ ಒಂದು ಅವಹೇಳನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಎಲ್ಲಾ ದೇವ್ರು ನಿಮ್ ದೇವ್ರು ಕಾಪಾಡಕ್ಕಾಗಲ್ಲ, ಯಾಕಂದ್ರೆ ನಾನು ಎಲ್ಲವನ್ನು ಜಯಿಸಿದ್ದೀನಿ, ಯಾವ ದೇವ್ರು ಏನು ಮಾಡಕ್ಕಾಗ್ಲಿಲ್ಲ, ಈಗ ನಿನ್ನ ಒಂದು ಟರ್ನ್ ಆಗಿದೆ, ನಿನ್ ದೇವ್ರು ಅಷ್ಟೇ ಏನು ರಕ್ಷಿಸಕ್ಕಾಗಲ್ಲ, ನಾನು ನಿಂದೆಲ್ಲವನ್ನು ನಾನು ಸ್ವಾಧೀನ ಮಾಡ್ಕೊಂತೀನಿ, ನಾನು ಗೆಲ್ತೀನಿ ಅಂತ ಒಂದು ಕಾನ್ಫಿಡೆಂಟ್ ಅಲ್ಲಿ ಅವನು ಅಷ್ಟು ಮಾತಾಡ್ತಾ ಇರ್ತಾನೆ. ಬಟ್ ನಿಮ್ಗೆ ಗೊತ್ತಾ, ಹಿಜ್ಕೀಯನ್ ಏನ್ ಮಾಡ್ದಂದ್ರೆ ಕಂಪ್ಲೀಟ್ಲಿ ಏನಂತ ಕಂಪ್ಲೀಟ್ ಆಗಿ ದೇವರಿಗೆ ಅವನು ಅವನು ಒಪ್ಪಿಸಿ ಕೊಟ್ಟನಂತೆ. ಅವ್ನು ಯಾರ ಮೇಲೆ ಒಂದು ಭರವಸೆ ಇಟ್ಟಿಲ್ಲ ಅಂದ್ರೆ ಯಾರೊಟ್ಟಿಗೆ ಒಂದು ಅವ್ನ ಜೀವಿತನ ಒಪ್ಸ್ಕೊಡ್ಲಿ. ಬಟ್ ಏನ್ ಮಾಡ್ತಾನೆ ಬದಲಾಗಿ ಅಂದ್ರೆ ದೇವರಿಗೆ ತನ್ನನ್ನು ಸರೆಂಡರ್ ಮಾಡ್ಕೊಂಡು, ದೇವರೇ ಈ ಒಂದು ಪರಿಸ್ಥಿತಿ ಬಂದಿದೆ, ನಾನು ನಿನಗೆ ಒಪ್ಪಿಸಿ ಕೊಡ್ತೀನಿ, ನೀನ್ ನನಗೆ ಸಹಾಯ ಮಾಡ್ಬೇಕಂತ ಅವ್ನು ಯಾವಾಗ ಕಂಪ್ಲೀಟ್ ಆಗಿ ದೇವರ ಮೇಲೆ ಭರವಸೆ ಇಡ್ತಾನೋ ಅವಾಗ ಏನ್ ಮಾಡ್ತದೆ ಗೊತ್ತಾ? ವಾಕ್ಯ ಓದ್ಕೋಣ, ಎರಡನೇ ಪೂರ್ವಕಾಲ ವೃತ್ತಾಂತ ಮೂವತ್ತೆರಡನೇ ಅಧ್ಯಾಯ ಇಪ್ಪತ್ತನೇ ವಚನ ಓದ್ಕೋಣ.
ಈ ಕಾರಣದಿಂದ ಅರಸನಾದ ಹಿಜ್ಕೀಯನು ಆಮೋಚನ ಮಗನಾದ ಯೆಶಾಯನೆಂಬ ಪ್ರವಾದಿಯು ಪರಲೋಕಕ್ಕೆ ಮೊರೆಯಿಟ್ಟು ಪ್ರಾರ್ಥಿಸಲು ಯೆಹೋವನು ದೂತನನ್ನು ಕಳುಹಿಸಿ ಅಶ್ಶೂರದ ಅರಸನ ದಂಡಿನಲ್ಲಿದ್ದ ಎಲ್ಲಾ ಶೂರರ ಶೂರರನ್ನು, ನಾಯಕರನ್ನು, ಅಧಿಪತಿಗಳನ್ನು ಸಂಹರಿಸಿದನು. ಅರಸನು ನಾಚಿಕೆಯಿಂದ ತನ್ನ ದೇಶಕ್ಕೆ ಹಿಂತಿರುಗಬೇಕಾಯಿತು.
ಹಾಲೆಲೂಯ. ಸೊ ಇಲ್ಲಿ ನೋಡ್ಕೋಬೇಕಂತ ಹೇಳಿದ್ರೆ ಏನು ವಾಕ್ಯ ನಡೀತಾ ಇದೆ ಅಂತ ಹೇಳಿದ್ರೆ, ಅವನು ಮೊರೆ ಇಟ್ಟಾಗ ದೇವರಿಗೆ ಒಪ್ಪಿಸಿಕೊಟ್ಟಾಗ ದೇವ್ರು ಏನ್ ಮಾಡ್ತಾರೆ, ಪರಲೋಕದಿಂದ ದೂತನನ್ನು ಕಳಿಸಿ ಅಲ್ಲಿ ಯಾವುದೋ ಒಂದು ಮನುಷ್ಯರು ಎಷ್ಟೇ ಇರ್ಬೋದು, ಒಂದ್ ಕಡೆ ಬಲಿಷ್ಠರಾಗಿರ್ಬೋದು, ಇವ್ರ ಕಡೆ ಕಮ್ಮಿ ಇರ್ಬೋದು, ಬಟ್ ಆದ್ರೆ ಇಲ್ಲಿ ಮಧ್ಯದಲ್ಲಿ ಯಾರು ಬರ್ತಾರೆ ಅಂತ ಗೊತ್ತಾ?
ಆಮೆನ್.
ಯಾವಾಗ ಒಂದು ಹಿಜ್ಕೀಯನು ತನ್ನನ್ನು ದೇವರಿಗೆ ಒಪ್ಪಿಸಿ ಪರಿಸ್ಥಿತಿ ಒಪ್ಪಿಸಿಕೊಟ್ಟಾಗ ದೇವದೂತರು ಇವ್ರಿಗೋಸ್ಕರ ಯುದ್ಧ ಮಾಡಕ್ಕೆ ಪರಲೋಕನ ಎಳೆದು ಬರ್ತಾ ಇದಂತೆ. ಹಾಲೆಲೂಯ. ದೇವರ ಪರಲೋಕದಿಂದ ದೂತನ ಕಳಿಸಿದಾಗ ಏನಂತ ಹೇಳಿದ್ರೆ ಅಲ್ಲಿರುವಂತ ನಾಯಕರುಗಳೆಲ್ಲ ಸಾಯಿಸಿದಾಗ ಅರಸನೇ ಅವನು ಒಂದು ಕಿಂಗ್ ಇದ್ನಲ್ಲ, ಅಪೋಸಿಟ್ ಕಿಂಗ್, ಅವನು ಓಡು ಹೋದ್ನಂತೆ, ಭಯ ಪಡ್ಕೊಂಡು ನಾಚಿಕೆಯಿಂದ ಹೋಗ್ಬೇಕಾಗಿತ್ತಂತ, ಅವನು ಹಿಂತಿರುಗಿ ಹೋಗ್ಬೇಕಾಗಿತ್ತ.
Hallelujah.
ಸೊ ಎಂತ ಒಂದು ಬಲಿಷ್ಠವಾದ ಪರಿಸ್ಥಿತಿ ಅಂದ್ರೆ ನಾ ನಾವ್ ಅನ್ಕೋಬೋದು ಎಷ್ಟೊಂದು ಇದೆಯಲ್ಲಪ್ಪ ಸ್ಟ್ರಾಂಗ್ ಆಗಿರ್ಬೋದು ಅಂತ ಅನ್ಕೋಬೋದು, ಬಟ್ ಆದ್ರೆ ಇಲ್ಲಿ ಹೇಗೆ ದೇವರು ಅವನಿಗೆ ಜಯವನ್ನು ಕೊಟ್ಟು ಅದೇ ರೀತಿ ನಮ್ಮ ಜೀವಿತದಲ್ಲಿ ಜಯವನ್ನು ಕೊಡೋಕಿದ್ದಾನೆ. ಅದಕ್ಕೆ ನಾವೇನ್ ಮಾಡಕಂತೆ, ಮೊದಲಾಗಿ ಪ್ರಾರ್ಥನೆ ಮಾಡ್ಕೋಬೇಕು, ಎರಡನೇದಾಗಿ ದೇವ್ರನ್ನ ನಾವು ಆರಾಧಿಸಬೇಕಾಗಿದೆ, ಸ್ತುತಿ ಮಾಡ್ಕೋಬೇಕಾಗಿದೆ, ಮೂರನೇದಾಗಿ ದೇವರಿಗೆ ನಮ್ಮ ನಾವು ಒಪ್ಪಿಸಿಕೊಡ್ಬೇಕಾಗಿದೆ, ಸರೆಂಡರ್ ಮಾಡ್ಕೋಬೇಕಾಗಿದೆ. ಸೊ ಈ ಎಲ್ಲ ಪರಿಸ್ಥಿತಿಗಳು ಏನಕ್ಕೆ ಅಂತ ಹೇಳಿದ್ರೆ, ಇದನ್ನ ಮಾಡಿಕೊಳ್ಳುವಾಗ ನಮ್ಗೆ ಎಷ್ಟೊಂದು ಯುದ್ಧ ಮಾಡುವಂತ ಏನೋ ಒಂದು ಪರಿಸ್ಥಿತಿಗಳು ಬಂದಾಗ್ಲೂ ನಾವು ಸೈಲೆಂಟ್ ಆಗಿ ನಿಂತ್ಕೊಳ್ಳೋ ದೇವ್ರ ಮೇಲೆ ಭರವಸೆ ಇಟ್ಟಿರೋಣ. ಯಾಕಂದ್ರೆ ಯುದ್ಧವು ನಮ್ಮದಲ್ಲ, ಯುದ್ಧವು ಕರ್ತನದೇ, ದೇವರೇ ನಮಗೋಸ್ಕರ ಯುದ್ಧ ಮಾಡೋದೆ. ಇದು ಬರೀ ಹಳೆ ಒಡಂಬಡಿಕೆಯಲ್ಲಿ ನಡೆದಿದ್ದಲ್ಲ, ಈಗಲೂ ದೇವರು ಅದೇ ಶಕ್ತನಾದ ದೇವರಾಗಿದ್ದಾನೆ. ಇವತ್ತು ದೇವರು ನಮಗೋಸ್ಕರ ಯುದ್ಧ ಮಾಡುತ್ತೆ. ನಾವು ಒಂದು ಶಾರೀರಿಕ ಕಣ್ಣುಗಳಿಂದ ನೋಡಿದಾಗ ಕಾಣಿಸಲ್ಲ, ನಮ್ಮ ಆತ್ಮಿಕ ಕಣ್ಣುಗಳಿಂದ ನೋಡುವಾಗ ದೇವರು ನಮಗೋಸ್ಕರ ದಿನಾಲು ಯಾವಾಗ ಅದಕ್ಕೆ ಹೇಳಿದ್ರ ವಾಕ್ಯ, ತನ್ನ ದೂತರನ್ನು ಕಾವಲಿಟ್ಟರಂದ್ರೆ, ಯಾಕಂದ್ರೆ ನಮ್ಮ ಕಾಲು ಕಲ್ಲಿಗೆ ತಗಲದಂತೆ ಅಂತೆ. ಸೊ ಯಾವಾಗ ಅಪಾಯಿಂಟ್ ಮಾಡಿದಾರಂತೆ. ಸೊ ಏನಕ್ಕೆ ವರಿ ಮಾಡ್ಕೋದು, ಯಾಕೆ ನಾವು ಎಲ್ಲ ಪರಿಸ್ಥಿತಿಗಳು ನಾವೇ ಒಂದು ಓನ್ ಸ್ಟ್ರೆಂತಿಂದ ನಮ್ಮ ಬಲದಿಂದ ಹೋಗ್ತೀವಿ ಅಂದ್ರೆ ಅದು ಖಂಡಿತವಾಗಿ ಆಗಲ್ಲ. ಯಾವಾಗ ನಾನು ದೇವರ ಸನ್ನಿಧಿಯಲ್ಲಿ ಹೋಗಿ, ದೇವರೇ ಫಿನಾನ್ಷಿಯಲ್ ಇದೆ, ದೇವರೇ ಭವಿಷ್ಯದ ಕುರಿತಾಗಿದೆ, ಈ ಕಡೆ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಈ ಕಡೆ ಏನೇನೋ ಸಮಸ್ಯೆಗಳು ಗೊಂದಲಗಳು ಎಲ್ಲ ಬರ್ತಾ ಇದೆ, ದೇವರೇ ನಾನು ಹೇಗೆ ನಿಭಾಯಿಸ್ಲಿ ಅಂತ ಅನ್ಕೋಬೇಕಂದ್ರೆ ನೀವೇನು ಮಾಡಿ ಗೊತ್ತಾ, ನೀವು ಹೋರಾಡಕ್ಕೆ ಹೋಗ್ಬೇಡಿ, ದೇವರ ಮುಂದೆ ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡಿ, ದೇವರಿಗೆ ಪ್ರೇಸ್ ಮಾಡ್ತಾ ಇರಿ, ಜೋರಾಗಿ ಆರ್ಭಟಿಸಿರಿ. ಆವಾಗ ಏರಿಕೋಗಡೆ ಹೇಗೆ ಬಿಡುತ್ತೆ ಹಾಗೆ ಪರಿಸ್ಥಿತಿಗಳು ಬದಲಾವಣೆ ಹೊಂದುತ್ತೆ. ಹಾಗೆ ಮತ್ತೆ ಇನ್ನೊಂದೇನಂದ್ರೆ ದೇವ್ರಿಗೆ ಕಂಪ್ಲೀಟ್ ಆಗಿ ಒಪ್ಪಿಸಿಕೊಡೋ ಒಪ್ಪಿಸಿಕೊಡೋದಂದ್ರೆ ಏನಂದ್ರೆ ಹೇಳಿದ್ರೆ ನಾವು ಕಂಪ್ಲೀಟ್ ದೇವ್ರೆ ನಿನ್ನ ಮೇಲೆ ಟ್ರಸ್ಟ್ ಮಾಡ್ತೀನಿ, ನಾನು ಯಾರ ಮೇಲೆ ಟ್ರಸ್ಟ್ ಮಾಡೋಣ ಅಂತ ಹೇಳುವಾಗ ದೇವರೇ ನಿಮಗೋಸ್ಕರ ಯುದ್ಧ ಮಾಡುವ ಆತನಾಗಿದೆ ಅಂತೆ. ಸೊ ಯೆಹೋಶುವ ಒಂದು ಸಮಯದಲ್ಲೂ ಅಷ್ಟೇ ನೋಡ್ಕೋಬಹುದು, ಎಂಥ ಒಂದು ಜನಗಳು ಬರ್ತಾರೆ, ಎಂಥ ವೈರಿಗಳು ಬರ್ತಾರೆ ಅಂದ್ರೆ ಅವ್ರು ಮರಳಿನಂತ ಉಸುಬಿರಿ ಅಂತ ಅಷ್ಟು ಜನಗಳು ಬರ್ತಾರಂತೆ. ಇವ್ರ ಕಡೆ ನೋಡ್ಬೇಕಂದ್ರೆ ಆರು ಲಕ್ಷ ಬರೀ ಗಂಡಸರಿದ್ರಂತೆ ಇಸ್ರೇಲ್ ನೋಡ್ಕೋಬೋದು. ಬಟ್ ಅಲ್ಲಿ ನೋಡ್ಕೋಬೇಕಂದ್ರೆ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಅಷ್ಟು ಜನ ಎಲ್ಲಿ ನೋಡಿದ್ರು ಬರೀ ವೈರಿಗಳು ತುಂಬ್ಕೊಂಡಿದ್ರಂತೆ. ಬಟ್ ಆ ಸಮಯದಲ್ಲಿ ನೋಡ್ಕೋಬೋದು, ನಾರ್ಮಲ್ ಆಗಿ ನಮ್ಮ ಮನುಷ್ಯ ನಾವು ನಾವಿರೋದಾದ್ರೆ ಎಷ್ಟೊಂದು ಗಾಬರಿ ಪಟ್ಕೊಂಡು ಅಯ್ಯೋ ಏನಾಯ್ತು ಅಂದ್ಕೊಂಡ್ಬಿಡ್ತೀವಿ. ಬಟ್ ಅದರಲ್ಲಿ ಅಲ್ಲಿ ಏನಾಯ್ತು ಅಂದ್ರೆ ಯೆಹೋಶುವನ ದೇವರಿಗೆ ಮೊರೆ ಇಟ್ಟಾಗ ದೇವರು ಅಸಾಧ್ಯ ಕಾರ್ಯಗಳು ಸಾಧ್ಯವನ್ನು ಮಾಡುವಂಥ ದೇವರಾಗಿದೆ. ಕೆಂಪು ಸಮುದ್ರ ಬಂದ್ರೆ ಅದು ಇಂಪಾಸಿಬಲ್, ಯಾರಿಗೂ ಅದು ಮಾಡೋಕ್ಕೆ ಆಗಲ್ಲ, ಇಬ್ಬಾಗ ಮಾಡಕ್ಕೆ ಅಂತ ಒಂದು ಪರಿಸ್ಥಿತಿ. ಎರಿಕೋ ಗೋಡೆ ನೋಡ್ಬೇಕಂತ ಹೇಳಿದ್ರೆ ಅದು ಯಾರಿಂದನೂ ಅದು ಬೀಳ್ಸಕ್ಕೆ ಆಗಲ್ಲ ಅಂತ ಒಂದು ಪರಿಸ್ಥಿತಿ. ಸೊ ಇದೆಲ್ಲ ಪರಿಸ್ಥಿತಿಗಳ ಮಧ್ಯೆ ಒಂದು ವೈರಿನೇಶ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು, ಎಷ್ಟು ಮೈಟಿ ಆಗಿರ್ಬೋದು, ಬಟ್ ಇದೆಲ್ಲದರೂ ದೇವರು ಒಬ್ಬರಿಗೆ ಸಾಧ್ಯ. ಇಂಥ ಒಂದು ಎಲ್ಲವನ್ನು ಇಬ್ಬಾಗ ಮಾಡೋಕ್ಕೆ ಅಸಾಧ್ಯವನ್ನು ಸಾಧ್ಯವನ್ನು ಮಾಡೋಕ್ಕಾಗಿ. ಸೊ ಅದಕ್ಕೆ ನಮ್ಮ ಜೀವಿತದಲ್ಲಿ ಅಸಾಧ್ಯ ಕಾರ್ಯಗಳು ಅನ್ಕೋಬೋದು, ಇದಾಗದೇ ಇಲ್ಲ, ಆಯ್ತು ಮುಗೀತು ನನ್ನ ಜೀವಿತ ಹಿಂಗೆ ಅನ್ಕೋಬೋದು. ಬಟ್ ಒಂದು ಕೆಟ್ಟ ನಿರ್ಧಾರಗಳು ತಗೋದ್ ಬದಲು ನಾವು ದೇವರ ಕಡೆ ಮೊರೆ ಇಟ್ಟು ದೇವರಿಗೆ ಒಪ್ಪಿಸಿಕೊಡುವಾಗ ದೇವರು ನಮಗೋಸ್ಕರ ಯುದ್ಧ ಮಾಡಿ ನಮ್ಮ ಪರಿಸ್ಥಿತಿಗಳು ಬದಲಾವಣೆ ಮಾಡುವಂತ ಶಕ್ತನಾದ ದೇವರಾಗಿದ್ದಾರಂತೆ. ಈ ಒಂದು ಸಮಯದಲ್ಲಿ ನಾವು ಒಂದು ಯಾವಾಗಲೂ ಅರ್ಥ ಮಾಡ್ಕೊಂಡು ಏನಂತ ದೇವ್ರ ವಾಕ್ಯ ಹೇಳ್ದಂಗೆ ನಾನು ನಿಮಗೋಸ್ಕರ ಯುದ್ಧ ಮಾಡ್ತೀನಿ ಅಂತ ಹೇಳಿದ್ರೆ ನಮಗೋಸ್ಕರ ಯುದ್ಧ ವೀರನು ಯಾವಾಗಲೂ ಜೊತೆಗಾರ ಇದ್ದ ಇದ್ದಾರೆ. ಆತ ನಮಗೆ ಯಾವಾಗಲೂ ಜಯವನ್ನು ಕೊಡುವ ಆತನಾಗಿದ್ದಾರೆ. ನಂಬಿಕೆಯಿಂದ ನಮ್ಮ ಜೀವಿತನ ಮುಂದೆ ಸಾಗಿಸುವ ಈ ಒಂದು ಸಮಯದಲ್ಲಿ ಈ ಕೂಟವನ್ನು ಮುಗಿಸುವಾಗ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮಹಾಪರಿಶುದ್ಧ ಸ್ಥಾನದಲ್ಲಿ ವಾಸ ಮಾಡ್ತಾನೆ ನನ್ನ ಪ್ರಿಯ ಕರ್ತನ ದೇವರಪ್ಪ, ನಿಮಗೆ ಕೋಟಿ ಕೋಟಿಯನ್ನು ಸ್ತೋತ್ರ ಕರ್ತನೆ ಸಪ್ಪ. ನಿನ್ನ ವಾಕ್ಯದ ಮುಖಾಂತರ ಕರ್ತನೆ ಸಪ್ಪ ನಮ್ಮ ಕೂಡ ಮಾತಾಡಿದಾಗ ನಮ್ಮನ್ನು ಬಲಪಡಿಸಿದಕ್ಕಾಗಿ ಸ್ತೋತ್ರ ಕರ್ತನೆ. ನೀವೇ ನಮಗೋಸ್ಕರ ಯುದ್ಧ ಮಾಡುವವರಾಗಿದ್ರೆ ಅಂತ ಹೇಳಿದ್ರ ಕರ್ತನೆ. ಪರಿಸ್ಥಿತಿಗಳಿಂದ ಕರ್ತನೆ, ಗೊಂದಲಗಳಿಂದ ಕರ್ತನೆ ಒಳಗಾಗಿ ನಮ್ಮ ಜೀವಿತದಲ್ಲಿ ನಾವೇ ಹೋರಾಡುವವರಾಗಿದ್ದರೆ ಕರ್ತನೆ ಸಪ್ಪ. ಇನ್ನು ಮುಂದೆ ಹೋರಾಡೋದು ಬೇಡ ಕರ್ತನೆ, ನಿನ್ನ ಕೈಗೆ ಒಪ್ಪಿಸಿಕೊಡುವ ಕರ್ತನೆ ಸಪ್ಪ. ನೀವು ನಮಗೋಸ್ಕರ ಯುದ್ಧ ಮಾಡುವವರಾಗಿದೆ ಅಂತ ವಾಕ್ಯದ ಮುಖಾಂತರ ನಾವು ಏನು ಕೇಳಿಸಿಕೊಂಡಿದ್ದೇವೆ ಕರ್ತನೆ ಸಪ್ಪ, ಅದರಂತೆ ನಡೆಯುವಂತೆ ನಿಮ್ಮ ಕೃಪೆ ಅನುಗ್ರಹಿಸು ಕರ್ತನೆ ಸಪ್ಪ. ಹಾಗೂ ಕರ್ತನೆ ತಲಭಾಗಿರುತ್ತ ನಮ್ಮೆಲ್ಲರನ್ನ ಕೈಗೆ ಒಪ್ಪಿಸಿಕೊಡ್ತೇನೆ ಸಪ್ಪ. ನೀವೇ ನಮ್ಮನ್ನು ಆಶೀರ್ವಿಸಿ ಕಾಯ್ದು ನಡೆಸಬರಕೆಂದೇ ಸಪ್ಪ. ನಿಮ್ಮ ಪಾದದಲ್ಲಿ ಬಿದ್ದು ಒಳಗಾಗಿ ತಂದೆ, ಆಮೇನ್.